ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ವೀಕ್ಷಕರೇ, ಮಂಜುಳಾ ಕಾರ್ನರ್ಗೆ ಸ್ವಾಗತ. ನಾನಿವತ್ತು ಮಸಾಲೆ ರೊಟ್ಟಿ ಅಥವಾ ಖಾರದ ರೊಟ್ಟಿ ಅಥವಾ ತಾಳಿಪಟ್ಟು ಅಂತಾರೆ, ಅದಕ್ಕೆ ಮೂರು ಥರದ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಮಾಡೋದು ಯಾವ ಥರ ಅಂತ ಹೇಳ್ತೀನಿ, ಬನ್ನಿ ನೋಡೋಣ. ದಯವಿಟ್ಟು ನಾನು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅದಕ್ಕೇನೇನು ಬೇಕು, ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನೋಡಿರಿ, ಮೂರು ಥರ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಮೂರು ಥರ ಹಿಟ್ಟು ಮಿಕ್ಸ್ ಮಾಡೋಣ. ಇದಕ್ಕೆ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಕ್ಯಾರೆಟ್ ತೊಳ್ಕೊಂಡು ತುರ್ಕೊಳ್ತೀನಿ. ಇದು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು. ನೋಡಿರಿ, ಮೂರು ಸೊಪ್ಪು ತೊಗೊಂಡಿದ್ದೀನಿ. ಈಗ ಕ್ಯಾರೆಟ್ ತುರ್ಕೊಂಡಿದ್ದೀನಿ, ನೀರುಳ್ಳಿ ಹೆಚ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಸೊಪ್ಪೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನೀರುಳ್ಳಿ ಉದ್ದಕ್ಕೆ ಹಚ್ಕೋಬೇಕು, ಚೆನ್ನಾಗಿರುತ್ತೆ, ಸಣ್ಣ ಕುಜ್ಜಕ್ಕೆ ಉದ್ದಕ್ಕೆ. ನೋಡಿರಿ, ಇದು ಸೊಪ್ಪು ತೊಳ್ಕೊಳ್ತಾ ಇದ್ದೀನಿ. ಎರಡು ಸಾರಿ ಚೆನ್ನಾಗಿ ತೊಳ್ಕೊಬೇಕು ಸೊಪ್ಪು. ಈಗ ನೋಡಿರಿ, ಹಿಟ್ಟು ಮೂರು ಥರದ ಹಿಟ್ಟು ಹಾಕ್ತೀನಿ. ನೀವು ಬೇಕು ಅಂದರೆ ಸ್ವಲ್ಪ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಕಡಿಮೆ ಮಾಡ್ಕೊಳ್ರಿ, ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ರಿ. ನಾನು ಒಂದೇ ಸಮ ಪ್ರಮಾಣದಲ್ಲಿ ಹಾಕಿದ್ದೀನಿ ಇಲ್ಲಿ ಮೂರನ್ನೂ. ಅಕ್ಕಿ ಹಿಟ್ಟು ನೋಡಿರಿ, ಫಸ್ಟ್ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಹಾಕಿದ್ದೆ, ಈಗ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಸೊಪ್ಪು ಹಾಕ್ತಾಯಿದ್ದೀನಿ, ಮೆಂತ್ಯ, ಪಲಕ, ಕೊತ್ತಂಬರಿ ಸೊಪ್ಪು. ನೋಡಿ, ಕ್ಯಾರೆಟ್ ಹಾಕೋಣ, ಮೆಣಸಿನ್ಕಾಯಿ, ಕ್ಯಾರೆಟು, ನೀರುಳ್ಳಿ. ಈಗ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿರಿ, ಈಗ ಬಿಸಿನೀರು ಹಾಕಿ ಕಲಿಸ್ತೀನಿ. ಉಪ್ಪು ಹಾಕೋಣ ಸ್ವಲ್ಪ, ಸ್ವಲ್ಪ ಜೀರಿಗೆ ಹಾಕ್ತೀನಿ. ಸ್ವಲ್ಪ ಅನ್ನ ಹಾಕ್ತಾಯಿದ್ದೀನಿ ನಾನು, ಸ್ವಲ್ಪನ. ನೀವು ಬೇಕಾದ್ರೆ ಹಾಕ್ಕೊಳ್ರಿ, ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡಿರಿ.
ಎಲ್ಲ ಮಿಕ್ಸ್ ಮಾಡೋಣ ಫಸ್ಟು. ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫಸ್ಟು ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಸೊಪ್ಪು, ಕ್ಯಾರೆಟು, ನೀರುಳ್ಳಿ ಎಲ್ಲ ಅದಕ್ಕೆ ಕಲಿಬೇಕೆಲ್ಲನ. ಬಿಸಿನೀರು ಹಾಕೋದ್ರಿಂದ ಸ್ವಲ್ಪ ಸಾಫ್ಟ್ ಆಗ್ತವೆ. ಅನ್ನ ಹಾಕೋದ್ರಿಂದಲೂ ಅಷ್ಟೇ ಸ್ವಲ್ಪ ರೊಟ್ಟಿ ಸಾಫ್ಟ್ ಆಗ್ತವೆ. ಚೆನ್ನಾಗಿ ನಾದ್ಕೋಬೇಕು ರೊಟ್ಟಿನ ಹಿಟ್ಟು. ನೋಡಿರಿ, ಈಗ ಹಿಟ್ಟು ಒಂದು ಐದು ನಿಮಿಷ ಇಡೋಣ. ಐದು ನಿಮಿಷ ಇಟ್ಬಿಟ್ಟು ಆಮೇಲೆ ಮಾಡೋಣ. ಈಗ ನೋಡಿರಿ, ಈ ಕವರು ಈ ಥರ ತೆಳ್ಳನ ಕವರ್ ತೊಗೋಬೇಕು. ತೆಳ್ಳಗಿದ್ರೆ ರೊಟ್ಟಿ ತೆಳ್ಳಗೆ ಬರ್ತವೆ. ಆ ಥರ ರೌಂಡು ಕಟ್ ಮಾಡ್ಕೊಳ್ತೀನಿ ನಾನು. ಹೋಳಿಗೆ ಆದರೂ ಅಷ್ಟೇ, ಈ ಥರ ತೆಳ್ಳನ ಕವರಲ್ಲಿ ತೆಳ್ಳಗೆ ಬರ್ತಾವೆ ನೋಡಿರಿ. ಆ ಎಡ್ಜೆಲ್ಲ ಕಟ್ ಮಾಡಿಬಿಟ್ರೆ ಆಯಿತು. ನಾಲ್ಕು ಫೋಲ್ಡ್ ಮಾಡಿಬಿಟ್ಟು ಎಡ್ಜ್ ಕಟ್ ಮಾಡಿದರೆ ರೌಂಡಕ್ಕೆ ನೋಡಿರಿ, ರೌಂಡಕ್ಕೆ ಬರುತ್ತೆ ಈ ಥರ. ಅದನ್ನೀಗ ಮಣೆ ಮೇಲೆ ಇಟ್ಕೊಂಡು ರೊಟ್ಟಿ ಮಾಡ್ತೀನಿ. ಹಂಚಿಟ್ಟಿದ್ದೀನಿ ಕಾಯೋದಕ್ಕೆ. ಕೆಲವರು ರತುಡಿಯಲ್ಲಿ ಉಜ್ತಾರೆ, ನಾನೇನು ಉಜ್ಜಲ್ಲ, ಕೈಯಲ್ಲೇ ಮಾಡ್ತೀನಿ. ಕೈಯಲ್ಲಿ ಮಾಡಿರೋ ರೊಟ್ಟಿನೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಹಚ್ಕೋಣ ಫಸ್ಟು. ತುಂಬ ಚೆನ್ನಾಗಿರ್ತವೆ ರೊಟ್ಟಿ. ಅವ್ರಿಗೆಲ್ಲ ಆ ಥರ ಕಟ್ಕೋಬೇಕು. ಬರೀ ಅಕ್ಕಿ ಹಿಟ್ಟಿನಲ್ಲೇ ಮಾಡ್ಬೋದು, ಇಲ್ಲ ಬರೀ ಜೋಳದ ಹಿಟ್ಟಲ್ಲೇ ಮಾಡ್ಬೋದು. ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೋಬೇಕಷ್ಟೇ. ಹಂಚು ಕಾದಿದೆ ಈಗ. ಸ್ವಲ್ಪ ಎಣ್ಣೆ ಹಾಕೋಣ. ನೋಡಿರಿ, ಅದು ಬೇಯೋಷ್ಟೊತ್ತಿಗೆ ಇನ್ನೊಂದು ಮಾಡ್ಕೋಬೇಕು ಈ ಥರ. ನೋಡಿರಿ, ಬೆಂದಿದೆ ರೊಟ್ಟಿ.
ಸ್ವಲ್ಪ ಲೋ ಫ್ಲೇಮಲ್ಲಿ ಈ ರೊಟ್ಟಿನ ನಿಧಾನಕ್ಕೆ ಬೇಯಿಸ್ಬೇಕು, ಬೇಗನೆ ಬೇಯೋದಿಲ್ಲ ರೊಟ್ಟಿ ಇವು. ಒಂದು ರೊಟ್ಟಿ ಬೇಯಿಸೋ ಅಷ್ಟೊತ್ತಿಗೆ ಇನ್ನೊಂದು ರೊಟ್ಟಿ ಅಲ್ಲಿ ರೆಡಿ ಮಾಡ್ಕೋಬೇಕು. ಹ್ಞೂ ನೋಡಿರಿ, ಎರಡು ರೊಟ್ಟಿ ಅದು. ಇದಕ್ಕೆ ಟೊಮೊಟೊ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಾನು ಟೊಮೊಟೊ ಕಾಯಿ ಚಟ್ನಿ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ನೋಡಿರಿ ಅದನ್ನು. ಇಲ್ಲ ನೀರುಳ್ಳಿ ಚಟ್ನಿ, ಕಾಯಿ ಚಟ್ನಿ, ಇಲ್ಲ ಇದು ಹುಳ್ಸೊಪ್ಪಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ತುಪ್ಪ, ಚಟ್ನಿ, ರೊಟ್ಟಿ ಎಷ್ಟು ಚೆನ್ನಾಗಿದೆ ನೋಡಿರಿ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ ನೋಡಿರಿ. ನೋಡಿರಿ, ರೆಡಿ ಆಯಿತು ರೊಟ್ಟಿ ಮತ್ತು ಟೊಮೊಟೊ ಕಾಯಿ ಚಟ್ನಿ.
Okay, thank you friends.
ಟೊಮೊಟೊ ಕಾಯ್ದಿದು ಚಟ್ನಿ. ಇದು ಹೇಗೆ ಮಾಡೋದು ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿರಿ. ಇದಕ್ಕೂ ಇದಕ್ಕೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿರಿ. ತುಂಬ ಚೆನ್ನಾಗಿದೆ ರೊಟ್ಟಿ, ಟೊಮೊಟೊ ಕಾಯಿ ಚಟ್ನಿ, ಇಲ್ಲ ನೀರುಳ್ಳಿ ಚಟ್ನಿ, ಸಾಂಬಾರು ಯಾವುದ್ರಲ್ಲಿ ಬೇಕಾದರೂ ಇದನ್ನು ತಿನ್ಬೋದು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Okay, thank you friends.